ಸುಮಾರು ಹನ್ನೊಂದು ನೂರ ಇಪ್ಪತ್ತರಿಂದ ಹನ್ನೊಂದು ನೂರ ಮೂವತ್ತರ ಅವಧಿಯಲ್ಲಿ ಜನಿಸಿದ್ರು ಅಂತ ಹೇಳಿ ಶತಮಾನದಲ್ಲಿ ಇತಿಹಾಸದಲ್ಲಿ ದಾಖಲಾಗಿದೆ. ಆಗಿನ ಕಾಲದಲ್ಲಿ ತಮಗೆಲ್ಲ ಗೊತ್ತಿದೆ, ಸಮಾಜ ಎಷ್ಟೊಂದು ಮೇಲು ಕೀಳು, ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆ ಮತ್ತು ಶಿಕ್ಷಣದಲ್ಲಿ ಕೆಲವು ಸೀಮಿತ ವರ್ಗಗಳಿಗೆ ಮಾತ್ರ ಶಿಕ್ಷಣ ಸಿಗ್ತಕ್ಕಂಥದ್ದು, ಇನ್ನುಳಿದವರಿಗೆ ಸಿಗೋದೇ ಇಲ್ಲ ಅಂತ ಅಂಥ ಒಂದು ಕಾಲ ಆಗಿನ ಕಾಲದಲ್ಲಿ. ಬಹಳಷ್ಟು ಹತಾಶೆ, ಅಸಹನೀಯ ಬದುಕು ಆಗಿಂದಾಗಿತ್ತು. ಆಗಿನ ಕಾಲದಲ್ಲಿ ಬಸವಣ್ಣನವರ ಜೋಡಿ ಇದ್ದಂಥ ಮಾಚಿದೇವರು ಸಮಾನರು ಅಂತ ಹೇಳಿ ಇತಿಹಾಸದಲ್ಲಿ ಇದೆ. ಅವರ ಸಮಾನರು ಅಂದರೆ ಅಷ್ಟೊಂದು ದೈವತ್ವ ಸ್ವಭಾವವನ್ನು ಹೊಂದಿರತಕ್ಕಂಥ ಮಡಿವಾಳ ಮಾಚಿದೇವರು. ಉಪನ್ಯಾಸ ನೀಡ್ಲಿಕ್ಕೆ ಬಂದಂಥ ಮಂಜಪ್ಪರು ಎಲ್ಲ ನಿಷ್ಠೆಯಿಂದಲೇ ಜನಪ್ರತಿನಿಧಿ, ಜ ಜನನಾಯಕರಾಗಿದ್ದರು. ಎಲ್ಲರೂ ಅವರನ್ನು ಮೆಚ್ಚತಕ್ಕಂಥ ಒಂದು ಕಾಯಕ ಯೋಗಿ ಅಂತ ಹೇಳ ಆಗಿದ್ರು. ಹೀಗಾಗಿ ಅವರು ವಚನವನ್ನು, ಸಾಕಷ್ಟು ವಚನವನ್ನು ಅವರು ಕಾಯಕ ಬಹಳಷ್ಟು ಆ ವಚನದಲ್ಲೇನೆ ಇವೆ. ಅವು ಅವು ಸಹಿತ ಇಂದಿನ ಒಂದು ಯುವ ಪೀಳಿಗೆಗೆ ಎಲ್ಲ ಎಲ್ಲರಿಗೂ ಕೂಡ ಮಾರ್ಗದರ್ಶನವಾಗಿದೆ. ಇಂಥ ಒಂದು ಜಯಂತಿಯನ್ನು ನಾವು ಇವತ್ತಿನ ದಿವಸ ಬಹಳ ಭಕ್ತಿ.
ಆಯಾ ಸಮುದಾಯಕ್ಕೆ ಅವರು ಕೊಡುಗೆಗಳನ್ನು ಕೊಟ್ಟರೂ ಕೂಡ ಅವರ ವಿಚಾರಧಾರೆಗಳು ಎಲ್ಲ ಸಮುದಾಯಗಳ ಮೇಲೆ ಪರಿಣಾಮವನ್ನು ಬೀರ್ತವೆ. ಈಗ ಮಡಿವಾಳ ಮಾಚಿದೇವರ ಏನು ವಿಚಾರಧಾರೆಗಳು ಮಡಿವಾಳ ಸಮುದಾಯಕ್ಕೆ ಮಾತ್ರ ಸೀಮಿತವಲ್ಲ, ಅದು ಎಲ್ಲ ಧರ್ಮದವರಿಗೂ ಕೂಡ ಸೀಮಿತವಾಗಿ ಇರ್ತದೆ. ಅವರಲ್ಲಿರುವಂತಹ ಒಳ್ಳೆಯ ಅಂಶಗಳು ಸಮುದಾಯದ ಎಲ್ಲ ವರ್ಗದವರಿಗೂ ಅವು ಅವಶ್ಯವಾಗಿರ್ತದೆ. ಹಾಗಾಗಿ ಇನ್ನೊಂದು ಸಭೆಯಲ್ಲಿ ನಾನು ಹೇಳಿರೋದು ಒಂದು ಮಾತು ಇವತ್ತು ನೆನಪಿಗೆ ಬರ್ತಾ ಇದೆ. ಈ ಸಮು ಏನು ನಾವು ಈ ಜಯಂತಿಗಳನ್ನು ಆಚರಣೆ ಮಾಡ್ತೀವಿ, ಅದು ಎಲ್ಲ ಸಮುದಾಯದವರು ಕೂಡ ಭಾಗವಹಿಸಬೇಕು. ಆ ಸಮು ಎಲ್ಲ ಸಮುದಾಯದವರು ಭಾಗವಹಿಸಿದಾಗ ಮಾತ್ರ ಆ ಒಂದು ಜಯಂತಿಗೆ ಅರ್ಥಪೂರ್ಣವಾಗ್ತದೆ ಅನ್ನೋ ಒಂದು ಮಾತನ್ನು ಹೇಳಿದೆ. ಬಟ್ ಇವತ್ತು ಒಂದು ಸ್ವಲ್ಪ ಪೂರಕವಾಗಿದೆ. ಯಾಕಂದರೆ ಇಲ್ಲಿ ನಾಮಧಾರಿ ಸಂಘದ ಉಪಾಧ್ಯಕ್ಷರನ್ನು ನಮ್ಮ
ತೊಡೆದಾಕಬೇಕು. ಅಲ್ಲಿ ಕಲ್ಯಾಣದಲ್ಲಿ ಇದ್ದ ಒಂದು ದೈವಗಣ ಏನಿದೆ, ಆ ದೈವಗಣದಲ್ಲಿ ಅಥವಾ ಶರಣಗಣದಲ್ಲಿ ಎಲ್ಲ ಜಾತಿಯವರು ಇದ್ದರು. ಇವತ್ತು ಕೂಡ ಎಲ್ಲ ಜಾತಿಯವರು ಇದ್ದಿದ್ದಕ್ಕಾಗಿ ಇದನ್ನು ಕೂಡ ನಾನು ಬಸವಣ್ಣನ ಬಿಜ್ಜಳ ಬಸವಣ್ಣನ ಕಲ್ಯಾಣದ ಒಂದು ಮಹಾಸಭೆ ಅಂತ ಹೇಳಿ ನಾನು ಇದನ್ನು ಕರಿತೇನೆ.
ಈಗಾಗಲೇ ಬಹಳಷ್ಟು ದೇವ ಅಂತ ಕರೀತಾರೆ. ಮಡಿವಾಳ, ಮಡಿ, ಮಡಿ ಅಂದ್ರೆ ಶುದ್ಧ. ಶುದ್ಧ ಅಂದ್ರೆ ಏನು? ಆತ್ಮವನ್ನು ಶುದ್ಧ ಮಾಡ್ತಕ್ಕಂಥದ್ದು, ದೇಹದ ಒಳಗಿರ್ತಕ್ಕಂಥ ಆತ್ಮವನ್ನು ಶುದ್ಧ ಮಾಡುವುದು, ದೇಹದ ಹೊರಗಿರ್ತಕ್ಕಂಥ ಲೌಕಿಕ ಪ್ರಪಂಚದ ಬಟ್ಟೆಯನ್ನು ಶುದ್ಧ ಮಾಡೋದು. ಈ ಎರಡನ್ನ ಶುದ್ಧ ಮಾಡುವ ಕಾಯಕ ಯೋಗಿ ಮಡಿವಾಳ ಮಾಚಿದೇವ ಅಂತ ಹೇಳಿ ಪ್ರಪಂಚದಾದ್ಯಂತ ಇವತ್ತು ಚಿರಪರಿಚಿತರಾಗಿದ್ದಾರೆ. ಯಾಕೆಂದ್ರೆ ಬಸವಾದಿ ಶರಣರ ಒಂದು ಕೊಡುಗೆ ಭಾರತಕ್ಕೆ ಬಹಳ ದೊಡ್ಡದು. ನಾವು ಅದರ ಬಗ್ಗೆ ಬಹಳ ಚಿಂತನೆಯನ್ನು ಮಾಡಬೇಕಾಗತ್ತೆ. ಇಂಗ್ಲೆಂಡಿನ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಮಡಿವಾಳ ಮಾಚಿದೇವರ ಒಂದು ಅಧ್ಯಯನದ ವಿಷಯ ಇದೆ. ಬಹಳ ಆಶ್ಚರ್ಯ ಆಗತ್ತೆ ನಿಮಗೆ. ಬಸವಣ್ಣನವರ ಪುತ್ಥಳಿಯನ್ನ ಇವತ್ತು ನಾವು ಇಂಗ್ಲೆಂಡಲ್ಲಿ ಹೇಗೆ ನೋಡ್ತೀವೋ ಹಾಗೇನೆ ಅಮೆರಿಕದಲ್ಲಿ ಹೇಗೆ ನೋಡ್ತೀವೋ, ಮಡಿವಾಳ ಮಾಚಿದೇವರ ಅಧ್ಯಯನವನ್ನ ಮಾಡೋದಕ್ಕೆ, ಅವರ ವಚನಗಳನ್ನು ಅಧ್ಯಯನ ಮಾಡೋದಕ್ಕೆ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಅಧ್ಯಯನ ಚಿಂತನೆ ಇದೆ. ಯಾಕೆ ಹೇಳ್ತೇನೆ ಅಂತಂದ್ರೆ, ಆ ಒಂದು ವಚನಗಳಲ್ಲಿ ಅಂತಹ ಒಂದು ಅದಮ್ಯವಾಗಿರ್ತಕ್ಕಂಥ ಚಿಂತನೆ ಇದೆ, ಶಕ್ತಿ ಇದೆ, ವಿಷಯ ಇದೆ. ಮಡಿವಾಳ ಮಾಚಿದೇವರ ಸುಮಾರು ಹನ್ನೊಂದು ಸಾವಿರ ವಚನಗಳು ಸಿಕ್ಕಿದಾವೆ ನಮಗೆ. ಕೇವಲ ಹನ್ನೊಂದು ಸಾವಿರ ವಚನಗಳು ಸಿಕ್ಕಿದಾವೆ, ಸುಮಾರು ಒಂದು ಇಪ್ಪತ್ತೈದು ಸಾವಿರ ವಚನಗಳಿದಾವೆ ಅಂತ ಹೇಳ್ತಾರೆ. ಈ ಹನ್ನೊಂದು ಸಾವಿರ ವಚನಗಳಲ್ಲಿ ಒಂದೊಂದು ವಚನವನ್ನ ಇಟ್ಕೊಂಡು ಇವತ್ತು ಬಹಳಷ್ಟು ಜನ ಅದರ ಬಗ್ಗೆ ಥೀಸಿಸ್ ಬರಿತಾ ಇದ್ದಾರೆ..